ತಡ ಮಾಡಿ ನಾಟಿ ಮಾಡಿದರೆ ಕೆಂಪು ಹುಳ ಕಾಟ ಜಾಸ್ತಿ ಆಗುತ್ತೆ. ಬೇಗ ನಾಟಿ ಮಾಡಿದರೆ ಹತ್ತಿ ಬಿಡಿಸುವ ಸಮಯಕ್ಕೆ ಮಳೆ ಜಾಸ್ತಿ ಬರುವ ಅವಕಾಶಗಳು ಇರಬಹುದು. ಹಾಗಾಗಿ ಸರಿಯಾದ ಸಮಯಕ್ಕೆ ನಾಟಿ ಮಾಡುವುದು ಒಳ್ಳೆಯದು. ಅಗ್ರಿಕಲ್ಚರ್ ಆಫೀಸರ್ ಅವರ ಪ್ರಕಾರ ಸರಿಯಾದ ಸಮಯ ಅಂದರೆ ಜೂನ್ 15ದಿಂದ ಜುಲೈ 15ವರೆಗೆ. ಆತ್ರಪಡಿ ಮುಂದೆ ನಾಟಿ ಮಾಡಿದರೆ ಬೆಳೆ ಜಲ್ದಿ ಕೈಗೆ ಬರುತ್ತೆ. ಅಂದರೆ ಹತ್ತಿ ಬಿಡಿಸುವ ಸಮಯಕ್ಕೆ ಮಳೆ ಬರುವ ಅವಕಾಶಗಳು ಇರಬಹುದು. ತಡ ಮಾಡಿದರೆ ಬೆಳೆಯಲ್ಲಿ ಕೆಂಪು ಹುಳ ಸಮಸ್ಯೆ ಹೆಚ್ಚಾಗಬಹುದು. ಬೆಳೆಯಲ್ಲಿ ಕೆಂಪು ಹುಳ ಕಾಟ ಜಾಸ್ತಿ ಆದರೆ ರೈತರಿಗೆ ಮದ್ದುಗಳ ಖರ್ಚು ಹೆಚ್ಚಾಗಬಹುದು. ಹಾಗಾಗಿ ಸರಿಯಾದ ಸಮಯಕ್ಕೆ ನಾಟಿ ಮಾಡುವುದರಿಂದ ಹತ್ತಿ ಬಿಡಿಸಲು ಸುಲಭವಾಗುತ್ತೆ. ಅದೇ ರೀತಿ ಈ ಸಮಯ ಕೆಂಪು ಹುಳ ಕಾಟ ಮಧ್ಯಸ್ಥವಾಗಿ ಇರುತ್ತೆ. ಒಳ್ಳೆ ಮದ್ದುಗಳು ಸಿಂಪಡಿಸುವುದರಿಂದ ಒಳ್ಳೆ ಲಾಭ ಸಾಧಿಸಬಹುದು. ಸರಿಯಾದ ಸಮಯ ಅಂದರೆ ಜೂನ್ ಮತ್ತು ಜುಲೈ ತಿಂಗಳಲ್ಲಿ ನಾಟಿ ಮಾಡಿದರೆ 5 ತಿಂಗಳದ ಬೆಳೆ ಅಂದರೆ ಡಿಸೆಂಬರ್ ಅಥವಾ ಜಾನ್ವರಿಯಲ್ಲಿ ಹತ್ತಿ ಬಿಡಿಸಿ ಮನೆಯಲ್ಲಿ ಇಟ್ಕೋಬಹುದು. ಮಾರ್ಕೆಟಲ್ಲಿ ಬೆಲೆ ಯಾವಾಗ ಚೆನ್ನಾಗಿರುತ್ತೋ ಆ ಸಮಯ ಮಾರಾಟ ಮಾಡಬಹುದು.